ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಹೆಸರನ್ನು 5 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನೋಡುವ ಅವರ ಮನಸ್ಸಿನಲ್ಲಿ ಏನು ಉಂಟಂತ. ಇಲ್ಲಿ ಈ ಸಿಚುವೇಶನ್ ಅಂದರೆ ಒಂದು ರೀತಿಯಲ್ಲಿ ನೀವು ತುಂಬ ದುಃಖದಲ್ಲಿದ್ದೀರಾ, ಸ್ಟ್ರೆಸ್ಸಲ್ಲಿದ್ದೀರಾ, ಯಾರ ಜೊತೆನೂ ಮಾತನಾಡಲಿಕ್ಕೆ ನಿಮಗೆ ಇಷ್ಟ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು, ಏನಿಲ್ಲ ನನ್ನ ಲೈಫಲ್ಲಿ ಅನ್ನುವ ಮನಸ್ಥಿತಿಯಲ್ಲಿದ್ದೀರಾ. ಇಷ್ಟಪಟ್ಟಿದ್ದು ಯಾವುದು ಕೂಡ ನಿಮಗೆ ಸಿಗ್ತಾ ಇಲ್ಲ, ಅಥವಾ ಬಯಸಿದಂತಹ ಜೀವನ ಸಿಗ್ತಾ ಇಲ್ಲ, ಸದಾ ನೋವಿನ ಜೀವನವೇ ನಡೆಸಬೇಕಾ, ಅಥವಾ ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಿರ್ಬೋದು, ಅಥವಾ ಕೆಲವೊಂದು ಸಿಚುವೇಶನ್ಗಳು ನಿಮಗೆ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಇರ್ಬೋದು. ಇಲ್ಲಿ ನನ್ನ ಪ್ರೀತಿಗೆ, ನನ್ನ ಸಂಬಂಧಕ್ಕೆ ಬೆಲೆ ಇಲ್ವಾ, ಈ ಪ್ರೀತಿಯನ್ನು ಯಾವ ಥರ ಉಳಿಸ್ಕೊಳ್ಬೇಕು, ಅಥವಾ ಲೈಫಲ್ಲಿ ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೇನೆ, ಕಷ್ಟ ಅನುಭವಿಸ್ತಾ ಇದ್ದೇನೆ, ಏನಾಗುತ್ತೆ ನನ್ನ ಜೀವನ, ಈ ಥರ ಯಾಕೆ ನನಗೆ ನೋವು, ಪ್ರತಿ ಬಾರಿನೂ ನಾನೇ ಸೋಲ್ಬೇಕಾ, ಪ್ರತಿ ಬಾರಿನೂ ನಾನೇ ಹಿಂಸೆ ಅನುಭವಿಸ್ಬೇಕಾ, ಹೇಗೆ ಈ ನನ್ನ ಜೀವನ, ಹೀಗಾದರೆ ಯಾವ ಥರ ನಾನಿರೋದು, ಎಲ್ಲ ಕಡೆಯಿಂದ ನನಗೆ ಇರೋದಗಳೇ ಕಾಣ್ತಾ ಉಂಟು, ನಮ್ಮವರು ಅಂತ ಯಾರಿದ್ದಾರೆ ನನಗೆ. ಸೊ ಈ ಥರ ಎಲ್ಲ ಆಲೋಚನೆ ಮಾಡ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಕೇರ್ ಮಾಡ್ತಾಯಿದ್ರು, ಪ್ರೀತಿ ಮಾಡ್ತಾಯಿದ್ರು, ತುಂಬ ಪ್ರೀತಿ ಇತ್ತು, ಪ್ಯೂರ್ ಒಂದು ರೀತಿಯಲ್ಲಿ ಚೆನ್ನಾಗಿ ಬಾಂಡಿಂಗ್ ಕೂಡ ಇತ್ತು. ಟೆನ್ಷನ್ ಮಾಡಬೇಡಿ ಇಲ್ಲಿ. ಸೊ ಸಿಚುವೇಶನ್ಗಳು ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ಏನು ಬಯಸ್ತಾ ಇದ್ದೀರಾ ನೋಡಿ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಇಲ್ಲಿ ಎಲ್ಲ ಒಂದು ಕಡೆ ನೀವು ಅವರ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದೀರಾ, ಅವರು ಮಾಡ್ತಾರೆ ನಿಮ್ಮ ಬಗ್ಗೆ, ಇಲ್ಲ ಅಂತ ಇಲ್ಲ, ಬಟ್ ನೀವಾಗಿ ಅತಿಯಾಗಿ ಆಲೋಚನೆ ಮಾಡಿದಾಗ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ, ಅಥವಾ ಅಲ್ಲಿ ಒಂದು ರೀತಿಯಲ್ಲಿ ಪ್ರೀತಿಗೆ ಯಾವ ಬೆಲೆ ಸಿಗಬೇಕು ಅದು ಸಿಗ್ತಾ ಇಲ್ಲ. ಕೆಲವರು ಸುಲಭವಾಗಿ ಮರೆತು ಬೇರೆ ಲೈಫನ್ನು ನೋಡ್ಕೊಳ್ಳುವವರು ಕೂಡ ಇದ್ದಾರೆ. ಬಟ್ ನೀವು ಹಾಗಲ್ಲ, ನಾನು ಪ್ರೀತಿಸಿದಂಥ ವ್ಯಕ್ತಿಯ ಪ್ರೀತಿ ಬೇಕು, ಅವರ ಖುಷಿ ಬೇಕು, ಸೊ ಅವರಿದ್ದರೆ ಮಾತ್ರ ನನಗೆ ಲೈಫಲ್ಲಿ ಖುಷಿ, ಸಂತೋಷ, ಸಕ್ಸಸ್ ಅಂತ ನೀವು ಎದುರು ನೋಡ್ತಾ ಇದ್ದೀರಾ. ಸೊ ಟೆನ್ಷನ್ ಮಾಡಬೇಡಿ. ಇಲ್ಲಿ ದೇವದೇವರದ್ದು ಅನುಗ್ರಹ ಅನ್ನೋದು ಒಂದು ಕಾಣಿಸ್ತಾ ಉಂಟು ನಿಮಗೆ. ಸೊ ಎಷ್ಟೋ ಸಿಚುವೇಶನಲ್ಲಿ ನಿಮ್ಮನ್ನವರು ಕಾಪಾಡಿದ್ದಾರೆ. ಕೆಲವೊಂದು ನೋವುಗಳು, ಕೆಲವೊಂದು ದುಃಖ ತರುವಂತಹ ಸಂಗತಿಗಳು ನಡೆದಿರ್ಬೋದು, ಅಥವಾ ಸಿಚುವೇಶನ್ ಕ್ರಿಯೇಟ್ ಆಗಿರ್ಬೋದು. ಅದನ್ನು ಮರೆತು ಬಿಡಿ, let go ಮಾಡಿ. ನಿಮಗೆ ಯಾವುದು ಖುಷಿ ಕೊಡುತ್ತೆ ಆ ಕ್ಷಣಗಳನ್ನು ಮಾತ್ರ ನೆನಪು ಮಾಡ್ಕೊಳ್ಳಿ. ನಿಮಗೆ ಯಾವ ಕ್ಷಣಗಳು ಮೋಟಿವೇಟ್ ಮಾಡುತ್ತೆ ಅದು ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಇರಲಿ. ಕೆಲವೊಂದು ಮಾತುಕತೆಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿಮ್ಮ ಮಧ್ಯೆ, ನಿಮ್ಮ ವ್ಯಕ್ತಿಯ ಮಧ್ಯೆ ಅಥವಾ ನಿಮ್ಮ ಫ್ಯಾಮಿಲಿ ಮಿಡ್ಲಲ್ಲಿ ನಡೆದಿರ್ಬೋದು. ಯಾವುದು ಕೂಡ ಬೇಕಾಗಿ ಇಲ್ಲಿ ನೋವು ಬೇಸರ ಆದದ್ದು ಅಲ್ಲ. ಸೊ ಹಾಗಾಗಿ ಕೆಲವೊಂದು ಥರ್ಡ್ ಪಾರ್ಟಿ ಸಿಚುವೇಶನ್ಗಳು ಉಂಟು, ಕೆಲವರಲ್ಲಿ ಸಪ್ರೇಷನಲ್ಲಿ ಇರ್ಬೋದು. ಬಟ್ ಇಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಒಂದು ಸಿಚುವೇಶನ್ಗಳು ಆಟೋಮೆಟಿಕ್ ಆಗಿ ಒಂದು ರೀತಿಯಲ್ಲಿ ನಿಮ್ಮ ಪರವಾಗಿ ಫೇವರೇಬಲ್ ಆಗಿ ಚೇಂಜಸ್ ಆಗುತ್ತೆ. ಸೊ ಇಲ್ಲಿ ನೀವು ಒಂದು ಕಣ್ಣೀರು ಹಾಕುವುದನ್ನು ಸ್ಟಾಪ್ ಮಾಡಬೇಕು. ಇದು ಸಾಧ್ಯ ಇಲ್ಲ ಅಕ್ಕ, ಹೆಂಗೆ ಇಷ್ಟು ನೋವುಂಟು ನನ್ನ ಲೈಫಲ್ಲಿ ಹೆಂಗೆ ಅಂತ ನೀವು ಹೇಳ್ಬೋದು. ಬಟ್ ನೀವು ಇಲ್ಲಿ ಅತಿಯಾಗಿ ಆಲೋಚನೆ ಮಾಡಿ ಕಣ್ಣೀರು ಹಾಕ್ತಾ ಇದ್ದರೆ ನೆಗೆಟಿವ್ ಎನರ್ಜಿ ನೀವೇ ಅದನ್ನು ಆಕರ್ಷಣೆ ಮಾಡಿರೋ ಥರ ಆಗುತ್ತೆ. ಸೊ ಕರೆಂಟ್ ಸಿಚುವೇಶನಲ್ಲಿ ಸ್ವಲ್ಪ ನೀವು ನಿಮ್ಮಷ್ಟಕ್ಕೆ ನೀವು ಖುಷಿಯಾಗಿರುವಂಥ ಕ್ಷಣಗಳನ್ನು ಮಾತ್ರ ನೆನಪು ಮಾಡ್ಕೊಳ್ಳಿ. ಸೊ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸಿಚುವೇಶನ್ ಇಂಪ್ರೂವ್ಮೆಂಟ್ 100% ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಒಂದು ರೋಸ್ ಕ್ರಾಸನ್ನು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಇದು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಅಥವಾ ನಿಮ್ಮ ಮತ್ತು ಅವರ ಮಿಡ್ಲಲ್ಲಿ ಆಗ್ತಾ ಇರುವ ಜಗಳ ಇರ್ಬೋದು, ಮನಸ್ತಾಪಗಳಿರ್ಬೋದು, ಅದು ದೂರ ಆಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗ್ಲಿಕ್ಕೂ ಇದು ನಿಮಗೆ ಒಂದು ಮ್ಯಾಜಿಕ್ ಥರ, ಒಂದು ಪವಾಡದ ರೀತಿ ವರ್ಕ್ ಮಾಡುತ್ತೆ. ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗುತ್ತೆ. ಹಾಗಾಗಿ ಯಾರಿಗಾದ್ರೂ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕಾದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ಪರ್ಚೇಸ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದೇ ಲಿಂಕ್ ಹಾಕಿರ್ತೇನೆ. ಸೊ ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ತಮ್ಮ ಎಡಗೈಗೆ ಲೆಫ್ಟ್ ಹ್ಯಾಂಡ್ಗೆ ಧರಿಸಬೇಕಾಗುತ್ತೆ. ಹಾಗೆಯೇ ಮಲಗುವಾಗ ತೆಗೆದಿಟ್ಬಿಟ್ಟು ಮಲಗಿ. ಸೊ ಇದು ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೀನಿ. ನಿಮ್ದು ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಸೊ ಏನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ರಿಪ್ಲೈ ಮಾಡಿದ ತಕ್ಷಣ ನಾನು ಡಿಲೀಟ್ ಮಾಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಕೆಲವು ಅನಿವಾರ್ಯ ಸಂದರ್ಭದಲ್ಲಿ ನಾನು ನಿಮ್ಮ ಪರವಾಗಿ ಮಂತ್ರವನ್ನು ಹೇಳ್ತೇನೆ, ಹಾಗೆಯೇ ತಂತ್ರವನ್ನು ಕೂಡ ಮಾಡ್ತೇನೆ. ಸೊ ನಿಮ್ದು ಏನು ಪ್ರಾಬ್ಲಮ್ ಉಂಟು ಅದರ ರಿಲೇಟೆಡ್ ಆಗಿ ಸೊಲ್ಯೂಷನ್ ರೀತಿ. ಸೊ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೀತಿ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್, ಕೋರ್ಟಿನಲ್ಲಿರುವಂಥ ಕೇಸ್ ಅಥವಾ ಇನ್ಯಾವುದೇ ವಿಷಯ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ವಿಡಿಯೋ ಮಾಡಿದಾಗ, ಯಾವ ಜನರಲ್ ರೀಡಿಂಗ್ ಮಾಡಿದಾಗ ಅಥವಾ ನಿಮಗೆ ಏನು ಒಂದು ರಿಪ್ಲೈ ಮಾಡ್ತೇನೆ, ಸೊ ಅದು ಯಾವುದು ಕೂಡ ಮಿಸ್ ಆಗಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ಧನ್ಯವಾದಗಳು.